ಡಾ. vishnuvardhan ಸ್ಮಾರಕ ಮೈಸೂರು. ಮೈಸೂರಿನಿಂದ ಬಸ್ ಸ್ಟ್ಯಾಂಡಿನಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಮಾರಕ ಉದ್ಬೂರ್ ಗೇಟ್ ಬಳಿ ಇದೆ. ಜನವರಿ 29, 2023 ಆಗಿನ ಮುಖ್ಯಮಂತ್ರಿಗಳಾಗಿದ್ದ ಬಸವರಾಜ ಬೊಮ್ಮಾಯಿಯವರಿಂದ ಉದ್ಘಾಟನೆ ಆಯಿತು. ನೋಡಲು ವೃತ್ತಾಕಾರವಾಗಿ ಕಾಣುವ ಈ ಸ್ಮಾರಕ ವಿಷ್ಣುವರ್ಧನ್ರವರು ಯಾವಾಗಲೂ ಬಳಸುತ್ತಿದ್ದ ಬಳೆಯ ಆಕಾರದಲ್ಲಿ ನಿರ್ಮಾಣವಾಗಿದೆ. ಈ ಗೋಡೆಯ ಮೇಲೆ ವಿಷ್ಣುವರ್ಧನ್ರವರ ಚಿತ್ರಗಳ ಸಂಭಾಷಣೆಗಳನ್ನು ಬರೆಯಲಾಗಿದೆ. ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳುಗಳಲ್ಲಿ ಕರ್ನಾಟಕ ಜನತೆಯ ಶಕ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದ ಅಂದರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದದ್ದು ಚರಿತ್ರೆಯಲ್ಲೇ ಇಲ್ಲ. ನಾವು ಕೊಟ್ಟ ಮಾತು ಬಿಟ್ಟ ಬಾಣ ಗುರಿ ತಪ್ಪೋದಿಲ್ಲ. ಮನುಷ್ಯನಿಗೆ ಮುಂದೆ ಜೀವನದಲ್ಲಿ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನಾರಾಯಣರಾವ್ ಕಾಮಾಕ್ಷಮ್ಮ ದಂಪತಿಗಳ ಮಗನಾಗಿ ವಿಷ್ಣುವರ್ಧನ್ ಸೆಪ್ಟೆಂಬರ್ 18, 1950ರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಡಿಸೆಂಬರ್ 30, 2009ರಲ್ಲಿ ಅಭಿಮಾನಿಗಳಿಂದ ದೂರ ಸರಿದರು. ಅವರ ಹೆಂಡತಿಯಾದ ಭಾರತಿ ಮತ್ತು ಅಳಿಯ ಅನಿರುದ್ಧ್ ರವರ ಹಾಗೂ ಅಭಿಮಾನಿಗಳ ಹೋರಾಟದ ಫಲವಾಗಿ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣವಾಗಿದೆ. ಮೈಸೂರಿನಲ್ಲಿ ಹುಟ್ಟಿ ಬೆಳೆದ ವಿಷ್ಣುವರ್ಧನ್ರವರು ನಮ್ಮ ಮೈಸೂರಿನಲ್ಲಿ ಸ್ಮಾರಕವಾಗಿರುವುದು ಮೈಸೂರು ಜನತೆಗೆ ಸಂತಸದ ವಿಷಯ. ದೇವರು ಒಳ್ಳೆಯವರಿಗೆ ತುಂಬ ಕಷ್ಟ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವರಿಗೆ ತುಂಬ ಸುಖ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಬಿಡ್ತಾನೆ. ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎರಡು ಜಾಗಗಳಲ್ಲಿ. ಒಂದು, ನೀನು ತಾಳಿ ಕಟ್ಟುವಾಗ ಎಷ್ಟು ಜನ ಬಂದು ನಿನಗೆ ಅಕ್ಷತೆ ಹಾಕ್ತಾರೆ, ಮತ್ತು ನೀನು ಸತ್ತಾಗ ಎಷ್ಟು ಜನ ಬಂದು ನಿನಗೆ ಮಣ್ಣು ಹಾಕ್ತಾರೆ ಅನ್ನೋದ್ರ ಮೇಲೆ ನಿನ್ನ ಸಂಪಾದನೆ ನಿಂತಿರುತ್ತದೆ. ಜೊತೆಗೆ ಈ ಸ್ಮಾರಕದ ಮುಂದೆ ಅದ್ಭುತವಾದ ಕೊಳವನ್ನು ನೋಡಬಹುದು.
ನಂತರ ನೋಡಲು ಸುರಂಗದಂತೆ ಕಾಣುವ ಈ ಸಬ್ವೇನಲ್ಲಿ ವಿಷ್ಣುವರ್ಧನ್ ಅಭಿನಯದ ಚಿತ್ರಗಳು ಸುಮಾರು 500ಕ್ಕೂ ಹೆಚ್ಚು ಫೋಟೋಗಳನ್ನು ಹಾಕಲಾಗಿದೆ. ವಿಷ್ಣುವರ್ಧನ್ ಅಭಿನಯದ ಮೊದಲ ಚಿತ್ರ ವಂಶವೃಕ್ಷ ನಾಗರಾವುನಿಂದ ಹಿಡಿದು ಅವರ ಕೊನೆಯ ಚಿತ್ರ ಆಪ್ತರಕ್ಷಕದವರೆಗೂ ನಾವು ಎಲ್ಲ ರೀತಿಯ ಪೋಸ್ಟರ್ಗಳನ್ನು ಇಲ್ಲಿ ನೋಡಬಹುದು. ಅಭಿಮಾನಿಗಳಿಗಂತೂ ಒಂದು ಸಂತಸದ ವಿಚಾರ. ಅವರ ಹೆಂಡತಿ ಭಾರತಿ ಅವರ ಜೊತೆಯಲ್ಲಿರುವ ಫೋಟೋಗಳು ಅದ್ಭುತವಾಗಿದೆ. ಅದಲ್ಲದೆ ಅವರ ಕುಚುಕು ಗೆಳೆಯರಾದ ಅಂಬರೀಷ್ ಅವರ ಜೊತೆಯಲ್ಲಿರುವ ಫೋಟೋಗಳನ್ನು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಜೊತೆಯಲ್ಲಿರುವ ಫೋಟೋಗಳನ್ನು ನಾವು ನೋಡಬಹುದು. ಅದಲ್ಲದೆ ಅನೇಕ ಅವರ ವೈಯಕ್ತಿಕ ಫೋಟೋಗಳನ್ನು ನಾವು ಇಲ್ಲಿ ನೋಡಬಹುದು. ವಿಷ್ಣುವರ್ಧನ್ ಅಭಿನಯದ ಹಿಟ್ ಚಿತ್ರಗಳಾದ ಯಜಮಾನ, ಸೂರಪ್ಪ, ಕೋಟಿಗೊಬ್ಬ, ಸಿಂಹಾದ್ರಿಯ ಸಿಂಹ, ಜಮೀನ್ದಾರ, ದಿಗ್ಗಜರು, ಕದಂಬ, ಈ ಬಂಧನ, ಮಾತಾಡು ಮಾತಾಡು ಮಲ್ಲಿಗೆ ಮುಂತಾದ ಚಿತ್ರಗಳು ನಮಗೆ ಮತ್ತೆ ಮತ್ತೆ ನೆನಪಿಗೆ ಬರುತ್ತದೆ. ವಿಷ್ಣುವರ್ಧನ್ರವರು ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಫಿಲಂಫೇರ್ ಬೆಸ್ಟ್ ಅವಾರ್ಡ್, ಸುಪ್ರಭಾತ 1988, ಹಾಲುಂಡ ತವರು 1994, ಯಜಮಾನ 2000ನೇ ಇಸ್ವಿ, ಆಪ್ತಮಿತ್ರ 2004ರಲ್ಲಿ. ಹಾಗೆ ಫಿಲಂಫೇರ್ ಸ್ಪೆಷಲ್ ಜೂರಿ ಅವಾರ್ಡ್ ಎರಡು ಸಲ ಪಡೆದಿದ್ದಾರೆ. ನಾಗರಾವು 1973, ಬಂಧನ ಚಿತ್ರಗಳಿಗೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಬೆಸ್ಟ್ ಆಕ್ಟರ್ ಪಡೆದ ಚಿತ್ರಗಳು ಸುಪ್ರಭಾತ, ನಾಗರಹಾವು, ಹೊಂಬಿಸಿಲು, ಬಂಧನ, ಲಯನ್ ಜಗಪತಿರಾವ್, ಲಾಲಿ, ವೀರಪ್ಪ ನಾಯಕ ಮುಂತಾದ ಚಿತ್ರಗಳು. ಅದಲ್ಲದೆ life time award doctor Rajkumar ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರ ಕುಡಿಯೋಕೆ, ಚಿಂದಿ ಬಟ್ಟೆ ಸಾಕು ಎನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ ಹಾಯಾಗಿರೋಕೆ ಎಂದು ಹಾಡಿ ಅಭಿಮಾನಿಗಳ ಮನಗೆದ್ದಿದ್ದ ವಿಷ್ಣುವರ್ಧನ್ ನಮಗೆ ಬರೀ ನೆನಪು ಮಾತ್ರ.
ಸಾಹಸ ಸಿಂಹ ವಿಷ್ಣುವರ್ಧನನನ್ನು ಅಭಿಮಾನಿಗಳು ಒಬ್ಬ ಆಧ್ಯಾತ್ಮಿಕ ಗುರುವಿನಂತೆ ಕಾಣುತ್ತಾರೆ. ಈ ಸ್ಮಾರಕದ ಜಾಗ ಸುಮಾರು 5 ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಸುತ್ತಲೂ ಪಾರ್ಕನ್ನು ನಿರ್ಮಿಸಲಾಗಿದೆ. ಪ್ರವಾಸಿಗ ಅಭಿಮಾನಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಬಾತ್ರೂಮ್ಗಳನ್ನು ನಿರ್ಮಿಸಲಾಗಿದೆ. ಇದರ ಸುತ್ತಲೂ ಒಂದು ಸುಂದರವಾದ ವಾತಾವರಣವನ್ನು ನಾವು ನೋಡಬಹುದು. ಇದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಬಳಸುತ್ತಿದ್ದ ಕಾರು. ನೋಡಲು ಖುಷಿ ಎನಿಸುತ್ತದೆ. ಪ್ರೇಕ್ಷಕರಿಗೆ ತುಂಬ ಖುಷಿ ಕೊಡುತ್ತದೆ. KA 01 MN 123 ಇದರ ನಂಬರ್. ಈ ಕಾರನ್ನು ಸಭಾಂಗಣದ ಮುಂದುಗಡೆ ನಿಲ್ಲಿಸಿದ್ದಾರೆ. ಇದರ ಜೊತೆಗೆ ಈ ಭವನದಲ್ಲಿ ಒಂದು 250 ಜನ ಕೂತು ಕೊಳ್ಳುವ ವ್ಯವಸ್ಥೆ ಉಳ್ಳ ಒಂದು ರಂಗಮಂದಿರವನ್ನು ನಾವು ನೋಡಬಹುದು. ಇದು ಸಾರ್ವಜನಿಕರ ಫಂಕ್ಷನ್ಗಳಿಗೆ ಬಾಡಿಗೆ ಕೊಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಸಭಾಂಗಣ. ಜೊತೆಗೆ ಮೈಸೂರಿನಲ್ಲಿ ಕರ್ನಾಟಕ ಸರ್ಕಾರ ಫಿಲಂ ಸಿಟಿ ನಿರ್ಮಾಣ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಚಾರ. ಬನ್ನಿ ಎಲ್ಲರೂ ಕನ್ನಡ ಜಲ ನೆಲ ಕನ್ನಡ ಚಿತ್ರರಂಗವನ್ನು ಬೆಳೆಸೋಣ. ಜೈ ಕರ್ನಾಟಕ ಮಾತೆ.